ಪಕ್ಷದಲ್ಲಿ ಇನ್ನೂ ಇಪ್ಪತ್ತೊಂದು ಅಭ್ಯರ್ಥಿಗಳನ್ನು ಪ್ರಕಟಣೆ ಮಾಡಬೇಕು. ಅಂತಿಮ ಸುತ್ತಿನ ಚರ್ಚೆಗಳು ಮತ್ತು ರೆಕಮೆಂಡೇಶನ್ಸ್ಗಳು ಇದೆಲ್ಲ ಆಗೋಗಿದೆ. ಈಗ ಸೆಂಟ್ರಲ್ ಎಲೆಕ್ಷನ್ ಕಮಿಟಿಯ ಮುಂದೆ ನಮ್ಮ ಅಧ್ಯಕ್ಷರು ಮತ್ತು ಇನ್ಚಾರ್ಜ್ ಜನರಲ್ ಸೆಕ್ರೆಟರಿಯವರು ಅದನ್ನು ಮಂಡಿಸ್ತಾರೆ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಕೂಡ. ಇವತ್ತು ನಾಳೆ ಒಂದೆರಡು ದಿವಸದಲ್ಲಿ ಘೋಷಣೆ ಆಗ್ ಆಗುವಂಥ ಸಾಧ್ಯತೆ ಇದೆ. ನಮಗೆ ವಿಶ್ವಾಸ ಇರುವಂಥದ್ದು, ನಾವು ಈ ಬಾರಿ ಸರ್ಕಾರ ಇದೆ, ಜನಸಮುದಾಯಕ್ಕೆ ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದನ್ನು ಅನುಷ್ಠಾನ ಮಾಡಿದ್ದೇವೆ. ಗ್ರಾಮೀಣ ಭಾಗದ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಕೊಟ್ಟು ಅದನ್ನು ಅನುಷ್ಠಾನ ಮಾಡಿದ್ದೇವೆ. ಸಾವಿರಾರು ಕೋಟಿ ರೂಪಾಯಿ ಈ ವರ್ಷಕ್ಕೆ, ಅಂದರೆ ಒಂಬತ್ತು ತಿಂಗಳಿಗೆ ನಾವು ಸುಮಾರು ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಅದೆಲ್ಲವೂ ಕೂಡ ಜನಸಮುದಾಯಕ್ಕೆ ಹೆಚ್ಚಿನ ಅಂಶ ಸಿಕ್ಕಿರುವಂಥದ್ದು. ಅದು ಬೇರೆ ಬೇರೆ ಕಾರ್ಯಕ್ರಮಗಳು ನಾನು ಮತ್ತೆ ಉಚ್ಚಾರಣೆ ಮಾಡೋಕ್ಕೆ ಹೋಗೋದಿಲ್ಲ. ಅದೆಲ್ಲ ಗೃಹಲಕ್ಷ್ಮಿ ಆಗಲಿ, ಗೃಹಜ್ಯೋತಿ ಆಗಲಿ, ಅನ್ನಭಾಗ್ಯ ಆಗಲಿ, ಯುವ ನಿಧಿ ಆಗಲಿ, ಇವೆಲ್ಲವನ್ನೂ ಕೂಡ ಶಕ್ತಿ ಆಗಲಿ, ಇವೆಲ್ಲ ಈಗಾಗಲೇ ಡೈರೆಕ್ಟಾಗಿ ಅವರಿಗೆ ಹಣಗಳು ಹೋಗ್ತಾ ಇದೆ. ಅದು ನಮಗೆ ವಿಶ್ವಾಸ ಇದೆ, ಜನ ನಮ್ಮನ್ನು ಕೈ ಹಿಡಿತಾರೆ ಅಂತೇಳಿ. ಹಾಗಾಗಿ ಹೆಚ್ಚು ಸೀಟ್ಗಳನ್ನು, ಇಪ್ಪತ್ತಕ್ಕೂ ಮೇಲೆ ಸೀಟ್ಗಳನ್ನು ನಾವು ಗೆದ್ದಿತೀವಿ ಅನ್ನುವಂಥ ವಿಶ್ವಾಸ ನಮಗಿದೆ.
ಸರ್, ರಾಹುಲ್ ಗಾಂಧಿ ಅವರು ಯಾವಾಗ ಬರ್ಬೋದು ಸರ್ ಬಂದು ಪ್ರಚಾರ ಅವ್ರದ್ದು ಶೆಡ್ಯೂಲ್?
ಅದು ಅವರ ಶೆಡ್ಯೂಲ್ ಇನ್ನೂ ಬಂದಿಲ್ಲ. ರಾಹುಲ್ ಗಾಂಧಿ ಅವ್ರದ್ದು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಎ ಸಿ ಎಸ್ ಸಿ ಅಧ್ಯಕ್ಷರು, ನಮ್ಮವರೇ ಆದರೂ ಕೂಡ ಅವರು ಕೂಡ ಬಂದು ಕ್ಯಾಂಪೇನ್ ಮಾಡ್ತಾರೆ. ಹಾಗಾಗಿ ಇನ್ನೂ ಶೆಡ್ಯೂಲ್ಗಳು ಯಾರ್ದು ಬಂದಿಲ್ಲ. ಬಂದ ಮೇಲೆ ಪ್ರಕಟಣೆ ಮಾಡ್ತಾರೆ ಪ್ರದೇಶ ಕಾಂಗ್ರೆಸ್ ಸಮಿತಿಯವರು.
ಸರ್, ಪ್ರಧಾನಿ ಅಭ್ಯರ್ಥಿ ಏನಾದರೂ ಘೋಷಣೆ ಮಾಡ್ತೀರಾ ಸರ್?
ಇಲ್ಲ, ಸದ್ಯಕ್ಕೆ ಆ ಥರ ಏನಿಲ್ಲ. ಅವರು ಎ I C ಸಿನವರು ಮತ್ತು ನಮ್ಮ India I N D I A ಅವರು ತೀರ್ಮಾನಗಳು ಮಾಡ್ತಾರೆ.